ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada channel. ಇವತ್ತು ನಮ್ಮ ಹಸ್ಬೆಂಡ್ ಬಂದು ನನಗೆ ಪ್ರೀತಿಯಿಂದ ಪನ್ನೀರ್ ಪೆಪ್ಪರ್ ಫ್ರೈನ ಮಾಡಿಕೊಡ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಅವ್ರು ಆಗಾಗ ಈ ಥರ ಏನಾದರೂ ಮಾಡಿಕೊಡ್ತಾನೆ ಇರ್ತಾರೆ ಸರ್ಪ್ರೈಸಾಗಿ. ಬಟ್ ಸಡನ್ನಾಗಿ ಇವತ್ತು ಡ್ಯೂಟಿಯಿಂದ ಬಂದು ಈ ರೀತಿ ಟ್ರೈ ಮಾಡಿ ಮಾಡಿಕೊಟ್ರು. ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಸ್ಪೆಷಲಾಗಿ ರೆಡಿ ಆಗಿಬಿಟ್ಟು ಕೆಲ್ಸಕ್ಕೆ ಹೋಗಿ ಮಧ್ಯದಲ್ಲಿ ಬಂದು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ಏನು ಮಾಡ್ತಾಯಿದ್ದೀರಾ?
ನಾನು ಪನ್ನೀರ್ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದೀನಿ.
Paneer Amul butter use ಮಾಡ್ತೀರಾ ಅದಕ್ಕೆ?
Pepper fry.
ಹೆಂಗೆ ಮಾಡ್ತೀರಾ? ರೆಸಿಪಿ ಶೇರ್ ಮಾಡ್ತೀರಾ?
ಹ್ಞೂ, ಮಾಡೋಣ.
ಹ್ಞೂ, ನಿಜವಾಗ್ಲೂ ಅಯ್ಯೋ ಅಯ್ಯೋ, ಚಿಂದಂತ ಗಂಡ ನನಗೆ ಕಣಪ್ಪ. ಹೆಂಡ್ತಿ ಉಪವಾಸ ಅವಳೆ ಅಂದ್ಬಿಟ್ಟು ಪನ್ನೀರ್ ಫ್ರೈ ಮಾಡ್ಕೊಡಕ್ಕೆ ಬಂದಿದೆಯಲ್ಲಪ್ಪ.
ಹ್ಞೂ, ಉಪವಾಸ ಇದೆಯಾ ಅನ್ಕೊಂಡು ಮಾಡ್ತಾಯಿದ್ದೀನಿ ನಾನು.
ಮತ್ತೆ
ಕೇಳ್ದಲ್ಲ ಅಂತ ಮಾಡ್ತಾಯಿದ್ದೀನಿ ಅಷ್ಟೆ.
ಏನಾದರೂ ಮಾಡಿಕೊಡಿ ಅಂದೆ, ಪನ್ನೀರೇ ಮಾಡಿಕೊಡಿ ಅಂತ ಹೇಳಿದ್ನಾ? ನಿಮಗೆ ಬರೋದು ಪನ್ನೀರು, ಅದಕ್ಕೆ ಈಸಿಯಾಗಿ ಮಾಡ್ತಾಯಿದ್ದೀರಾ ಅಷ್ಟೇ ತಾನೇ?
ಹೌದು ಹೌದೌದು.
ಧರ್ಮದ ದೀಪ ಹಚ್ಚು, ಶಾಂತಿಯ ಹಚ್ಚು. ಫೈನಲ್ ಆಗಿ ಫಸ್ಟು ಏನು ಮಾಡ್ತೀರಾ? ಅದು ನೀರು ಡ್ರೈ ಆಗೋದು ಬೇಡವಾ? ಮೊದಲು ಏನು ಮಾಡಬೇಕು? ಪಾತ್ರೆ ಇಟ್ಕೊಂಡು ಬೆಣ್ಣೆ ಹಾಕ್ಬೇಕಾ?
ಬೆಣ್ಣೆ
ಇದು ವಿತ್ ಸಾಲ್ಟಾ?
ವಿತ್.
ನೋಡಿ, ಕೈಗೊಂದು ಕಾಫಿ ಕಪ್ಪು ಕಾಫಿ ಮಾಡಿಕೊಟ್ಬಿಟ್ಟು ಕುಡಿ, ಇದಾದಮೇಲೆ ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಗಂಡ ಎಲ್ಲಿ ಸಿಗ್ತಾರೆ? ಎಲ್ಲರೂ ಹೇಳ್ತಾರೆ ಚಿನ್ನದಂಥ ಗಂಡ ನನ್ನ ಗಂಡ, ಚಿನ್ನ ವಜ್ರ ಅಂತ. ನನಗೆ ಚಿನ್ನನೇ ಗಂಡ ಆಗಿ ಸಿಕ್ಬಿಟ್ಟಿದೆ ಒಂದು 80 kgಲಿ. ನೆಕ್ಸ್ಟು ನೀವು ರೆಸಿಪಿ ಶೇರ್ ಮಾಡ್ತಾ ಇರೋದು, ರೆಸಿಪಿ ಹೇಳ್ಬೇಕು ಏನೇನು ಹಾಕ್ಬೇಕು ಅಂತ.
ಹೌದು, ಈಗ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಅಷ್ಟೊಂದು ಸ್ಟೈಲಿಶ್ ಆಗಿ ಏನು ಬೇಡ, ನ್ಯಾಚುರಲಾಗಿ ನೀವು ಹೆಂಗೆ ಹೇಳ್ತೀರಾ ಹಂಗೆ ಹೇಳಿ. ವುಡೆನ್ ಸ್ಪೂನ್ ಯೂಸ್ ಮಾಡಿ, ವುಡೆನ್ ಸ್ಪೂನ್ ಯೂಸ್ ಮಾಡಿ ನಾನ್ ಸ್ಟಿಕ್ಗೆ.
ಇವಾಗ ಸ್ವಲ್ಪ ಹಾಫ್ ಆನಿಯನ್ ಚೋಕ್ಸ್,
ಹಾಫ್ ಆನಿಯನ್ನ ಸ್ಮಾಲ್ ಸ್ಮಾಲ್ ಆಗಿ ಉದ್ದುದ್ದಗೆ ಈ ಥರ ಕಟ್ ಮಾಡ್ಕೊಂಡಿರ್ಬೇಕಾ?
ಸ್ಮಾಲ್ ಸ್ಮಾಲ್ ಉದ್ದೋದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಇದು ಹುರಿತಾ ಹುರಿತಾ ಎಲ್ಲ ಬಿಟ್ಕೊಳ್ಳುತ್ತೆ,
ಎಲ್ಲ ಬಿಟ್ಕೊಳತ್ತೆ, ಓಪನ್ ಆಗುತ್ತೆ, ಚಿಕ್ಕ ಚಿಕ್ಕದಾಗ್ಬಿಡುತ್ತೆ.
ಓಪನ್ ಆಗಿಬಿಡುತ್ತೆ, ಚಿಕ್ಕ ಚಿಕ್ಕದಾಗಿ ಹಾಕ್ಬಿಡುತ್ತೆ. ಅಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಉದ್ದುದ್ದ ಇದ್ದರೆ.
ಓಕೆ,
ಇದ್ರ ಜೊತೆ ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಳ್ತಾರೆ.
ಎಷ್ಟು ಕ್ಯಾಪ್ಸಿಕಮ್ ಇದೆ ಅಲ್ಲಿ?
ಚಿಕ್ಕದೊಂದು ಹಾಕಿದ್ದೀನಿ.
ಚಿಕ್ಕದೊಂದನ್ನ ಈ ಥರ ಉದ್ದುದ್ದಾಗಿ ಹಾಕಿರೋದಾ?
ಹೌದು, ಬಾಯಿಗೆ ತಿಂದರೆ ಚೆನ್ನಾಗಿರುತ್ತೆ.
ನೈಸ್.
Half tomato.
Half ಟೊಮೆಟೊನೂ ಹಾಕ್ತೀರಾ? ಇದನ್ನ ಹಾಕ್ಬಾರ್ದು. ಇದನ್ನ ಯಾವ್ದು ಗೊತ್ತಾ, ಇದನ್ನ ಈ ಥರ ಓಪನ್ ಆಗಿರುತ್ತಲ್ಲ, ಅದನ್ನ ಕಟ್ ಮಾಡಬೇಕು, ಹಾಕ್ಬಾರ್ದು ಅದನ್ನ ಯಾವತ್ತು. ಹಂಗೆ ತೆಗೆದು ಹಂಗೆ ಹಾಕ್ಬಿಡ್ದಾ?
ಬೇಡ ಅಂದಮೇಲೆ ಬೇಡ.
ಕಟ್ ಮಾಡುವಾಗಲೇ ಅದನ್ನ ತೆಗೆದು ಬಿಡಬೇಕು.
ನೋಡಿಲ್ಲ ನಾನು, ಫಸ್ಟ್ ಮಿಸ್ಟೇಕ್ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಾಗುತ್ತೆ?
ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ, ಗಂಡು ಮಕ್ಳ ಅಡುಗೆ ಅಲ್ವಾ, ಮಾಡ್ಕೊಡ್ತಾ ಇರೋದೇ ಹೆಚ್ಚು, ಇಷ್ಟಪಟ್ಟು ತಿನ್ನಲೇಬೇಕು.
ಹ್ಞೂ, ಹೆಚ್ಚು ಖಂಡಿತ.
ಇಲ್ಲದೆ ಹೋದರೆ ಮತ್ತೆ ಮಾಡಿಕೊಡೋ ಸಿಚುವೇಶನ್ನೇ ಬರಲ್ಲ.
ಇನ್ನೊಂದ್ಸಲ ಕೇಳೋ ಸಿಚುವೇಶನ್ ಬರಲ್ಲ,
ಹಾಂ ಹೌದೌದು, ಇನ್ನೊಂದು ಸರಿ ಹೇಳಿ.
ಕೇಳೋ ಸಿಚುವೇಶನ್ ಬರಲ್ಲ ಅಂತ.
ಹಾಂ ಅದೇ ನೋಡಿ ಫ್ರೆಂಡ್ಸ್, ಇನ್ನೊಂದು ಸರಿ ಕೇಳೋ ಸಿಚುವೇಶನ್ನೇ ಬರಲ್ವಂತೆ. ಅದಕ್ಕೆ ಅವ್ರು ಏನು ಮಾಡಿಕೊಟ್ರು ಎಕ್ಸೆಪ್ಟ್ ಮಾಡ್ಕೊಂಡು ತಿನ್ಬೇಕಂತೆ. ಎಂಥ ಮಾತು ಹೇಳ್ತಾ ಇದ್ದಾರೆ ನಮ್ಮ ಮನೇಲಿ. ಇರಲಿ ಇರಲಿ, ಟೈಮ್ ನಮಗೂ ಬರುತ್ತೆ ಅವ್ರಿಗೂ ಬರುತ್ತೆ, ನೋಡೋಣ, ನಾವು ಕೂಡ ತೋರಿಸೋಂಥ ಪರಿಸ್ಥಿತಿ ಬರುತ್ತೆ. ಸ್ವಲ್ಪ ಸಾಲ್ಟ್ ಹಾಕಿದ್ರು.
ಸಾಲ್ಟ್ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ರೋಸ್ಟ್ ಆಗಬೇಕು,
ಸಾಲ್ಟ್ ಹಾಕೋದು ರೋಸ್ಟ್ ಆಗೋಕ್ಕಲ್ಲ, ಅದೆಲ್ಲ ಫ್ಲೆಶಿ ಆಗುತ್ತೆ, ಮೆತ್ತ ಮೆತ್ತಗಾಗುತ್ತೆ ಅಂತ.
ಫ್ರೈ ಆಗಕ್ಕೆ. ಅದೇ ಫ್ರೈ ಆಗಬೇಕು. ಆಯ್ತು ಆಯಿತು, ನಿಮ್ಮಷ್ಟು ಅಡುಗೆ ನಮಗೆ ಬರಲ್ಲ, ಗಂಡು ಮಕ್ಕಳೇ.
ಆದರೆ ಇಷ್ಟು ಅಫಿಷಿಯಲ್ ಆಗಿ ಬಟ್ಟೆ ಹಾಕೊಂಡು ನೀವು ಸಡನ್ ಆಗಿ ಅಡುಗೆ ಮನೇಲಿ, ಅಯ್ಯೋ ಅಯ್ಯೋ ಅಯ್ಯೋ.
ಪಾರ್ಟ್ ಹಿಂಗೆ ಹೆಂಡ್ತಿಗೆ ಬಂದು ಪಾರ್ಟಾಗಿ ಒಂದು ಟೈಮ್ ಥರ ಅಡುಗೆ ಮಾಡಿಕೊಟ್ಬಿಟ್ಟು ಹೋಗ್ತಾಯಿದ್ದೀನಿ.
ಓಹೋ, ಯಾರಾದರೂ ಇಲ್ಲಿ ನೋಡೋರು ಅಕಸ್ಮಾತಾಗಿ ಯಾರು ಒನ್ ವ್ಯೂ ಮಾಡಿದ್ರು ಅಬ್ಬಾ ಏನ್ರೀ ನಿಮ್ಮ ಗಂಡ ಅನ್ಬೇಕು. ಹಾಂ,
ಎಲ್ಲ ಗಂಡಂದರೂ ಮಾಡ್ಕೊಡ್ತಾರೆ ಅಷ್ಟೇ, ಯಾರು ಡಿಸ್ಪ್ಲೇ ಮಾಡಿರಲ್ಲ.
ಓಹೋ ಗೈಸ್, ಯಾರೆಲ್ಲ ಚಾನಲ್ ನೋಡ್ತೀರಾ, ನಿಮ್ಮ ಹೆಂಡ್ತಿಗೆ ನೀವು ಮಾಡ್ಕೊಡೋದಾದ್ರೆ ಮೆನ್ಷನ್ ಮಾಡಿ ಕಮೆಂಟಲ್ಲಿ, ನಿಮ್ಮ ಹೆಂಡ್ತಿರ್ಗೆ ನಿಜವಾಗ್ಲೂ ಹಿಂಗೆ ಮಾಡ್ಕೊಡ್ತೀರಾ ಹೆಂಗೆ ಏನು ಅಂತ. ಇವ್ರು ಹೇಳ್ತಾವ್ರೆ ಎಲ್ಲರೂ ಮಾಡ್ಕೊಡ್ತಾರೆ, ಡಿಸ್ಪ್ಲೇ ಮಾಡಲ್ಲ ಅಂತ ಅಷ್ಟೇ, ಅದಕ್ಕೇನೆ ಮೆನ್ಷನ್ ಮಾಡಿ.
ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊತೀನಿ, ಒಂದು ಚಿಟಿಕೆ.
ಚಿಟಿಕೆ ಅರಿಶಿಣ, ನೀವು ಚಿಟಿಕೆಗಿಂತ ಜಾಸ್ತಿ ಹಾಕ್ಬಿಟ್ರಿ.
ಸ್ವಲ್ಪ ಜಾಸ್ತಿ ಇದ್ದರೆ ಪನ್ನೀರ್ ಚೆನ್ನಾಗಿರುತ್ತೆ, ಆ ಫ್ಲೇವರು ಪನ್ನೀರಿಗೆ ಬರಬೇಕು.
ಹಾಗೆ ಹೀಟ್ ಆಗುತ್ತೆ. ಅದೇ ಅದೇ ಹಾಗೆ ಹೀಟ್ ಆಗುತ್ತೆ.
ಏನು ಹೀಟ್ ಆಗೋದಿಲ್ಲ, ಫ್ರೈ ಆಗುತ್ತೆ. ಸೊ ಫ್ರೈ ಆಗೋದ್ರಿಂದ ಅದೆಲ್ಲ
ತಿರುಗ್ತಾ ಇರಿ ತಿರುಗ್ತಾ ಇರಿ ತಿರುಗ್ತಾ ಇರಿ, ತಿರುಗಿಸ್ತಾನೇ ಇರಿ ಒಟ್ಟಲ್ಲಿ.
ಫ್ರೈ ಆಗೋ ತನಕ ತಿರುಗಿಸ್ತಾ ಇರ್ತೀವಿ. ಇವಾಗ ಕಟ್ ಮಾಡಿರೋ ಪನ್ನೀರನ್ನ ಹಾಕೊತೀವಿ.
ದೊಡ್ಡ ದೊಡ್ಡ ಕ್ಯೂಬ್ಸ್ ಆಯ್ತಲ್ವಾ,
ಇಲ್ಲ ಅಲ್ಲ, ಬಿಟ್ಕೊಂಡು ಅಂಟ್ಕೊಂಡಿದೆ ಅಷ್ಟೇ.
ದಪ್ಪ ದಪ್ಪ ಆಯ್ತು. ಇನ್ನು ಸಣ್ಣ ಕಟ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು.
ಇಲ್ಲ, ಅದು ಚೆನ್ನಾಗಿರುತ್ತೆ. ಹಾಗೆ ತಿಂತೀರಾ?
ನಮ್ಗಿಷ್ಟ
ಹಾಗೆ ತಿನ್ನೋದಾ?
ಅದೇ. ಫಸ್ಟು ನೀವು ಇದನ್ನ ನೀವು ಫಸ್ಟ್ ಬಟರಲ್ಲೇ ಫ್ರೈ ಮಾಡ್ಬೋದಿತ್ತು ತಾನೇ? ಇದಕ್ಕೆ ಹಾಕ್ತಾ ಇದ್ದೀರಲ್ಲ, ಏನೂ ಆಗಲ್ವಾ?
ಏನಾಗಲ್ಲ, ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಆಯಿಲ್ ಬೇಕಾಗುತ್ತೆ. ಸೊ ನಾನು ಬಳಸ್ತಾ ಇದ್ದೀನಿ olive oil.
Okay sir, full recipe ಮಾಡಲೇ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಲಿವ್ ಆಯಿಲ್ ಯೂಸ್ ಮಾಡಿದ್ದಾರೆ ಈಗ. ಮುತ್ತಿನಂತ ಗಂಡ ಇರಲು ಮನೆಯ ದೇವರು ಎಂದು ಮನೆಯ ದೇವರು.
ಏನು ಹಾಡೆಲ್ಲ ಹೇಳ್ತಾ ಇದ್ದೀರಾ?
ಅದು ಹಾಡು ಬೇರೆ, ನಾನು ಬದಲಾಯಿಸ್ಬಿಟ್ಟೆ ನಿಮ್ಮ ತ್ಯಾಗಗಳನ್ನ ನೋಡೋಕ್ಕಾಗದೆ. But looking very nice, super, awesome. Simple ಆಗಿ ಡಯಟ್ ಮಾಡೋರಿಗೆಲ್ಲ ಇದು ಒಳ್ಳೆ ರೆಸಿಪಿ. ಯಾರಾದರೂ ಟ್ರೈ ಮಾಡೋರಿದ್ರೆ ಟ್ರೈ ಮಾಡಿ. ಇದಂತೂ ನಮ್ಮ ಮನೇಲಿ ರೆಗ್ಯುಲರ್ ಆಗ್ತಾ ಇರುತ್ತೆ. ಹೊಸ್ದಾಗೇನು ಫಸ್ಟ್ ಟೈಮ್ ಏನು ಇವ್ರು ಮಾಡ್ತಾ ಇಲ್ಲ. ಇದೇ ಥರ ಮಶ್ರೂಮ್ ಕೂಡ ಟ್ರೈ ಮಾಡ್ತಿರ್ತಾರೆ, ಪನ್ನೀರ್ ಕೂಡ. ಆ್ಯಂಡ್ ನಾರ್ಮಲಿ ಬ್ರೊಕೊಲಿ ತಂದರೆ ಬ್ರೊಕೊಲಿ ಕೂಡ ಇದೇ ಥರ ಮಾಡ್ತಾರೆ. ಆಲ್ಮೋಸ್ಟ್ ಈ ಸ್ಪ್ರೌಟ್ಸ್ ಎಲ್ಲ ಮಾಡಿದ್ರೆ ಈ ಥರ ಎಲ್ಲ ಇದೇ ಥರ ಇರುತ್ತೆ. ಇವರು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಸಣ್ಣ ಆಗಬೇಕು ಅನ್ನೋ ಮೈಂಡ್ಸೆಟ್ಟಿಗೆ ಬಂದ್ಬಿಟ್ಟವ್ರೆ. ಹಾಗಾಗಿ ಕೆಲವೊಂದು ಫುಡ್ಗಳನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಊಟನೇ ಬಿಟ್ಬಿಟ್ಟಿದ್ದಾರೆ ಅಂತೇನಲ್ಲ, ಎಲ್ಲನೂ ತಿಂತಾರೆ. ಬಟ್ ಕೆಲವೊಂದು ಫುಡ್ಗಳನ್ನ ಡೈರೆಕ್ಟಾಗೇ ಅವಾಯ್ಡ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ನೋಡಿ, ಈಗ ಇದಕ್ಕೇನೋ ಹಾಕಿದ್ರಿ ನೀವು, ಏನು?
ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಟೇಸ್ಟ್ಗೆ.
ಹಾಂ, ಸ್ವಲ್ಪ ಆಲಿವ್ ಆಯಿಲ್ ಹಾಕಿದ್ಮೇಲೆ ಫ್ರೈ ಮಾಡಿಬಿಟ್ಟು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್, ಒಂದು ಸ್ಪೂನ ಅರ್ಧ ಸ್ಪೂನ, ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಮೇಲೆ ಉದುರಿಸ್ಕೊಂಡು ಫುಲ್ಲು ಫ್ರೈ ಮಾಡಿದ್ದಾರೆ.
ಅರ್ಧ ಸ್ಪೂನ್ ಸಾಕು.
ಆ್ಯಂಡ್ ಪನ್ನೀರ್ನ ಈ ಥರ ಮೀಡಿಯಮ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋಬೇಕು. ತುಂಬ ಸಣ್ಣ ಮಾಡಿದ್ರು ಅಷ್ಟು ಚೆನ್ನಾಗಿರಲ್ಲ, ದಪ್ಪ ಮಾಡಿದ್ರು ಚೆನ್ನಾಗಿರಲ್ಲ. ನಿಮ್ಮ ಊಟದ ಜೊತೆ ಸೈಡ್ಸ್ ಆಗಿ ಮಧ್ಯಾಹ್ನ ಇದನ್ನು ತಿಂದರೆ ತುಂಬ ಒಳ್ಳೆಯದು. ಪೂರ್ತಿಯಾಗಿ ಸ್ಟ್ರಿಕ್ಟ್ ಆಗಿ ನಾನು ಡಯಟ್ ಫಾಲೋ ಮಾಡ್ತೀನಿ ಅಂದರೆ ಇದು ಒಂದನೇ ಇಷ್ಟನ್ನೇ. ಇದು ಆಲ್ಮೋಸ್ಟ್ 50 to 70 grams ಇದೆ. ಇದಿಷ್ಟನ್ನು ಮಾತ್ರನೇ ತಿಂದರೆ ಸಾಕು. ಇದ್ರ ಜೊತೆ ಒಂದು ಕಪ್ ಗ್ರೀನ್ ಟೀ ಕುಡಿದ್ರು ಸಾಕು ಮಧ್ಯಾಹ್ನದ ಲಂಚು.
ಇನ್ನೊಂದು ಟಿಪ್ ಏನಂದರೆ, ಪನ್ನೀರ್ ನಿಮಗೆ ಇವಾಗ ಮಧ್ಯಾಹ್ನ ಊಟಕ್ಕೆ ನೀವು 150 ಕ್ಯಾಲೋರೀಸ್ ತಿನ್ನಬೇಕು ಅಂತ ಇರುತ್ತೆ. ಸೊ ಪನ್ನೀರ್ ನಿಮಗೆ 98 ಕ್ಯಾಲೋರೀಸ್ ಕೊಡುತ್ತೆ.
ಓಕೆ, ಸೊ ಈಗ ಜಿಮ್ ಹೋಗೋರು, ನಾರ್ಮಲ್ ಆಗಿರೋರು ಇಷ್ಟು ಕ್ಯಾಲೋರೀಸ್ನ ನಾನು ಬರ್ನ್ ಮಾಡಲೇಬೇಕು ಅಂತ ಅಂದ್ಕೊಂಡಿರ್ತಾರೆ, ಟಾರ್ಗೆಟ್ ಅಂತೂ ಇದ್ದೇ ಇರುತ್ತೆ. ಸೊ ಅಂಥವ್ರಿಗೆ ಈ ಪನ್ನೀರ್ ಅಂತೂ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ಲು. ಬಟ್ ಲೇಡೀಸ್ಗೆ ಮತ್ತು ಜೆಂಟ್ಸ್ಗೆ ಇಬ್ರಿಗೂ ಕೂಡ ಸೇರಿಸಿ ಹೇಳ್ತಾ ಇದ್ದೀನಿ. ಯೂಶ್ವಲಿ ಲೇಡೀಸಲ್ಲೇ ಜಾಸ್ತಿ ಇರುತ್ತೆ, PCOD, PCOS ಈ ಥರ ಎಲ್ಲ ಇರುತ್ತೆ. ಮತ್ತು ಜೆಂಟ್ಸಲ್ಲೂ ಕೂಡ ಥೈರಾಯ್ಡ್ ಇವತ್ತು ಸುಮಾರು ಜನ ಕಾಣಿಸ್ಕೊಳ್ತಾ ಇದೆ. ಥೈರಾಯ್ಡ್ ಇರೋರು ಪನ್ನೀರ್ನ ಆದಷ್ಟು ಅವಾಯ್ಡ್ ಮಾಡಿ. ಪನ್ನೀರ್ ಒಂದೇ ಅಲ್ಲ, ಮಿಲ್ಕ್ ಪ್ರಾಡಕ್ಟ್ಸ್ ಏನಿರುತ್ತೋ ಆದಷ್ಟು ಅವಾಯ್ಡ್ ಮಾಡಿ, ಓಕೆನಾ? ಆ್ಯಂಡ್ ನೋಡಿ, ಇವಾಗ ಪೆಪ್ಪರ್ ಪೌಡ್ರನ್ನ ಹಾಕ್ತಾ ಇದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸಿಕ್ಕಾಪಟ್ಟೆ ಸ್ಪೈಸಿನೆಸ್ ಕೊಡುತ್ತೆ. ತಿಂತಾ ಇದ್ರೆ ಈ 50 to 70 grams paneer cubes ಏನಿದೆ ಇದು ಸಾಕಾಗೋದಿಲ್ಲ. 1 kg ಕೊಟ್ಟರೆ ಇದೇ ಥರ ಸಿಕ್ಕಾಪಟ್ಟೆ ಲೈಕ್ ಮಾಡಿ ತಿಂತೀರಾ. ನೀವು ತಿನ್ನೋ ಊಟದ ಜೊತೆ ಇದನ್ನು ಸ್ವಲ್ಪ ಇಟ್ಕೊಂಡು ತಿಂದರೂ ಕೂಡ ಒಳ್ಳೆ ಟೇಸ್ಟು, ಅದ್ಭುತ ಊಟ ಅಂತಲೇ ಹೇಳ್ಬೋದು. ಆ್ಯಂಡ್ ಹೀಗಿತ್ತು ನಮ್ಮ, ಏನಿದೆ ಇದ್ರ ಹೆಸರು?
Paneer pepper fry, simple pepper fry.
Paneer pepper fry, simple pepper fry ಅಂತ ಹೇಳ್ತಾ ಇದ್ದಾರೆ ನಮ್ಮ ಶೆಫ್ ಕುಕ್ ಅವರು.
ರೀ, Thank you so much.
ಹ್ಞೂ. Welcome.
And serve ಮಾಡಿ ಇದನ್ನು.
ಸರ್ ಮಾಡ್ತೀನಿ, ಸ್ವಲ್ಪ 2 ನಿಮಿಷ ಫ್ರೈ ಆಗಿ ಪನ್ನೀರ್.
ಅಂದರೆ ಇನ್ನೂ ಆಗಿಲ್ವಾ?
ಇಲ್ಲ ಇಲ್ಲ, ಇದು ಪೆಪ್ಪರ್ ಇವಾಗ ಹಾಕಿದ್ದೀನಿ.
ನೋಡಿ, ಪೆಪ್ಪರ್ ಹಾಕಿರೋದ್ರಿಂದ ಇನ್ನೊಂದು 2 ಮಿನಿಟ್ಸ್ ಹಾಗೆ ಫ್ರೈ ಆಗಲಿ ಅಂತಿದ್ದಾರೆ.
2 ಮಿನಿಟ್ಸ್ ಅದು ಸ್ವಲ್ಪ ಅದು ಇಡೀ ಅದಕ್ಕೆ ಹಿಡ್ಕೋಬೇಕು.
ಆ್ಯಂಡ್ ಯಾರಿಗೆಲ್ಲ ಇಂಥ ಗಂಡ ಹೆಲ್ಪ್ ಮಾಡೋರು ಆ್ಯಂಡ್ ಇದೇ ರೀತಿ ರೆಸಿಪೀಸ್ನ ಟ್ರೈ ಮಾಡ್ತಾ ಇರೋರು ಆ್ಯಂಡ್ ಇದೇ ರೀತಿ ಟಿಪ್ಸ್ ಗೊತ್ತಿರೋರು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ಕಮೆಂಟ್ ಮಾಡಿ, ಮೆನ್ಷನ್ ಮಾಡಿ, ನಾವು ಇದೇ ಥರ ಮಾಡ್ತೀವಿ ಅಂತ. ಸೊ ನನಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋನ ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಮೆನ್ಷನ್ ಮಾಡಿ, ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ ಅಂತ ತಿಳ್ಕೊಳ್ಳೋ ಕುತೂಹಲ ಆ್ಯಂಡ್ ಅದು ಕೂಡ ನಂಗೆ ಖುಷಿ ಕೊಡುತ್ತೆ. ಹಾಗಾಗಿ ಸೊ ಫೈನಲಿ ನಮ್ಮ ಪನ್ನೀರ್ ಪೆಪ್ಪರ್ ಫ್ರೈ ರೆಡಿ ಆಯಿತು. ಊಟಕ್ಕೆಲ್ಲ ಒಂದೊಳ್ಳೆ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಏನು ಸಖತ್ತಾಗಿ ಕಾಣಿಸ್ತಾ ಇದೆ ರೀ, ನಿಜವಾಗ್ಲೂ ನಿಜ ನಂಗಂತೂ ಇಷ್ಟ ಆಯಿತು. Thank you so much ಇವತ್ತು ಡ್ಯೂಟಿನ ಬಿಟ್ಟು ಬಂದು ನಂಗೆ ಇದನ್ನು ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ನಮ್ಮ ಕೋತಿ ಬಂತು ಇಲ್ಲಿ, ಇಲ್ಲಿ ನೋಡಿ. ಇದಕ್ಕೆ ಇದನ್ನು ಬಿಟ್ಟರೆ ಇನ್ನೇನು ಪ್ರಪಂಚನೇ ಇಲ್ಲ, ಇದಕ್ಕೂ ಇದನ್ನು ಬಿಟ್ಟರೆ ಏನು ಪ್ರಪಂಚನೇ ಇಲ್ಲ. ಎರಡು ಪುಕ್ಸಟೆಗಳು ಒಂದನ್ನೊಂದು ಬಿಟ್ಟಿರಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಮಗನೇ ಮಗನೇ, come get down, get down. And finally ready ಆಯಿತು. ಎಲ್ಲರೂ ಕೂಡ ಇದೇ ಥರ ಟ್ರೈ ಮಾಡಿ ಮಾಡಿ ತಿನ್ನಿ. Thank you so much.